Prajabala ನ್ಯೂಸ್ಗೆ ಸ್ವಾಗತ.
ನಮ್ಮ ಸುದ್ದಿಯ ಇಂಪ್ಯಾಕ್ಟ್, ನಮ್ಮ ಸುದ್ದಿಯ ಭಾರೀ ಪರಿಣಾಮ. ಕಳೆದ 2 ದಿನಗಳಿಂದ ಕಾಣೆಯಾಗಿದ್ದ ಅಧಿಕಾರಿಗಳು ಇಂದು ದಿಢೀರನೆ ಮಾನ್ಯ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ, ಬಾಗಲಕೋಟೆ 2 ಜನವರಿ 2026 ಇವರ ಮುಂದೆ ಹಾಜರಾಗಿದ್ದಾರೆ. ಸದರಿ ಆರೋಪಿಗಳಾದ ಬಿಟಿಡಿಎ ಮುಖ್ಯ ಇಂಜಿನಿಯರ್, ಬಿಟಿಡಿಎ ಪುನರ್ವಸತಿ ಅಧಿಕಾರಿಗಳು ಪ್ರತಿ ಮುದ್ದತ್ತಿಗೂ ತಪ್ಪದೇ ಹಾಜರಾಗುವುದಾಗಿ ಮಾನ್ಯ ಆಯೋಗದ ಮುಂದೆ ಸ್ಪಷ್ಟವಾಗಿ ಒಪ್ಪಿಕೊಂಡು ಜಾಮೀನು ಪಡೆದುಕೊಂಡಿದ್ದಾರೆ. ಇದಲ್ಲದೆ ಮಾನ್ಯ ಆಯೋಗ ನೀಡಿದ ಆದೇಶವನ್ನು 15 ದಿನಗಳ ಒಳಗಾಗಿ ಸಂಪೂರ್ಣವಾಗಿ ಪಾಲಿಸುವುದಾಗಿ ಆಯೋಗಕ್ಕೆ ಭರವಸೆ ನೀಡಿದ್ದಾರೆ. ಈ ಬೆಳವಣಿಗೆಗೆ ಕಾರಣವಾಗಿರುವುದು ನಮ್ಮ ಸುದ್ದಿಯ ತೀವ್ರ ಪರಿಣಾಮ ಎನ್ನಲಾಗುತ್ತಿದೆ. ಸಾರ್ವಜನಿಕ ಹಿತಾಸಕ್ತಿಯ ಪರವಾಗಿ ಸತ್ಯವನ್ನು ಜನರ ಮುಂದೆ ತರುವ ನಮ್ಮ ಪ್ರಯತ್ನ ಮುಂದುವರಿಯುತ್ತದೆ.